ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇವತ್ತು ಸಿನಿಮಾಗಳು ತಯಾರಾಗ್ತಾ ಇದ್ದಾವೆ, ಆದರೆ ಸಿನಿಮಾ ನೋಡೋದಕ್ಕೆ ವೀಕ್ಷಕರಿಲ್ಲ ಅನ್ನುವ ಒಂದು ಮಾತಿದೆ. ಅದೇ ರೀತಿಯಲ್ಲಿ ಪ್ರತಿದಿನ ಪುಸ್ತಕಗಳು ಬಿಡುಗಡೆ ಆಗ್ತಾ ಇದ್ದಾವೆ, ಸಾಹಿತ್ಯ ಕೃತಿಗಳ ರಚನೆ ಆಗ್ತಾ ಇದೆ, ಬೇರೆ ಬೇರೆ ರೀತಿಯ ಕೃತಿಗಳು, ಆದರೆ ಅದನ್ನು ಓದುವವರಿಲ್ಲ ಎನ್ನುವ ಒಂದು ಕೊರಗು ಕೂಡ ಇದೆ. ಇದು ತಂತ್ರಜ್ಞಾನ ಒಂದು ಪರಮಾವಧಿಯನ್ನು ತಲುಪಿರುವ ಒಂದು ಹಂತದಲ್ಲಿ ಆಗಿರುವಂಥ ಒಂದು ಬದಲಾವಣೆ ಇರಬಹುದು. ಆದರೂ ಸಹ ಸಾಹಿತ್ಯಕ್ಕೆ ಇರುವ ಶಕ್ತಿಯನ್ನು ನಾವು ಯಾವತ್ತೂ ಅಲ್ಲಗಳೆಯೋ ಹಾಗಿಲ್ಲ. ಇವತ್ತು ನಮ್ಮ ಈ ವಾಹಿನಿಯ ಮೂಲಕ ಓದುವ ಒಂದು ಸಂಸ್ಕೃತಿಯನ್ನು ಬೆಳೆಸುವ ನಿಟ್ಟಿನಲ್ಲಿ ಒಬ್ಬ ಯುವ ಕಾದಂಬರಿಕಾರರನ್ನು ನಿಮಗೆ ಪರಿಚಯಿಸ್ತಾ ಇದ್ದೀವಿ. ಅವರು ಈಗಾಗಲೇ ತಮ್ಮ ಎರಡನೆಯ ಕಾದಂಬರಿಯನ್ನು ಪ್ರಕಟಿಸಿದ್ದಾರೆ, ತುಪಾಕಿಯ ಪಿಸುಮಾತು. ಈ ಕಾದಂಬರಿಯನ್ನು ರಚನೆ ಮಾಡಿರುವ KL Vinod ಅವರು ನಮ್ಮ ಜೊತೆಯಲ್ಲಿದ್ದಾರೆ. ನಮಸ್ಕಾರ ವಿನೋದ್ ಅವರಿಗೆ.
ನಮಸ್ತೆ ಸರ್.
ಸರ್, ನಿಮ್ಮ ಹೊಸ ಕಾದಂಬರಿ ತುಪಾಕಿಯ ಪಿಸುಮಾತು.
ಹಾಂ ಸರ್.
ತುಪಾಕಿಯಲ್ಲಿ ಪಿಸುಮಾತು ಬರೋದಕ್ಕೆ ಸಾಧ್ಯವೇ ಇಲ್ಲ, ಅದೇನಿದ್ರೂ ಆರ್ಭಟಿಸೋದು.
ಹೌದು ಹೌದು
ಅಂಥದ್ರಲ್ಲಿ ತುಪಾಕಿಯ ಪಿಸುಮಾತು ಎನ್ನುವ ಒಂದು ವಿಶಿಷ್ಟವಾದ ತಲೆಬರಹದ ಒಂದು ಕಾದಂಬರಿ ಕೂಡ ಬಹಳ ವಿಶಿಷ್ಟವಾಗಿದೆ.
ಹೌದು
ಅದನ್ನು ರಚನೆ ಮಾಡೋದಕ್ಕೆ ನಿಮಗೆ ಏನು ಸ್ಫೂರ್ತಿ? ಯಾಕೆಂದರೆ ನಿಮ್ಮ ಮೊದಲನೇ ಕಾದಂಬರಿ ಆಸೆ ಅದು ಒಂದು ಹೆಣ್ಣನ್ನು ಕೇಂದ್ರೀಕೃತವಾಗಿ ಇಟ್ಕೊಂಡು ಬರೆದಿರುವಂಥದ್ದು.
ಹೌದು ಹೌದು,
ಇಲ್ಲಿ ಕೂಡ ಹೆಣ್ಣೇ ಕೇಂದ್ರೀಕೃತ ಆದರೂ ಸಹ ಇದರ ವ್ಯಾಪ್ತಿ ಅಂದರೆ ಕ್ಯಾನ್ವಾಸ್ ಬಹಳ ದೊಡ್ಡದಾಗಿದೆ. ಇದು ನಿಮ್ಮ ಎಷ್ಟರ ಮಟ್ಟಿಗೆ ನಿಮ್ಮ ಅನುಭವ ಅಥವಾ ನೀವು ನೋಡಿದ್ದು, ಇನ್ನು ಇಲ್ಲಿ ನಿಮ್ಮ ಕಲ್ಪನೆ ಯಾವ ರೀತಿಯಲ್ಲಿ ಕೆಲಸ ಮಾಡಿದೆ, ಇದೆಲ್ಲದರ ಬಗ್ಗೆ ಮಾತಾಡೋಣ ಸರ್.
ಖಂಡಿತ ಸರ್. ಮೊದಲಿಗೆ ತುಪಾಕಿಯ ಪಿಸುಮಾತು ನೀವು ಇಲ್ಲಿ ನೋಡ್ತಾ ಇರಬಹುದು ಸರ್.
ಹ್ಞೂ,
ಒಂದು ಬಂದೂಕಿದೆ, ಬಂದೂಕೊಳಗಡೆ ಒಂದು ಲೇಖನಿ ಇದೆ.
ಲೇಖನಿ ಇದೆ.
ಸತ್ಯ ಮಾತಾಡುವಂತಹ ಲೇಖನಿಗಳ ಎದುರು ಬಂದೂಕು ಪಿಸುಗುಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಸತ್ಯವನ್ನ ಯಾರು ಮಾತಾಡ್ತಾರೆ, ಭಯ ಇಲ್ಲದೆ ನಿರ್ಭಯದಿಂದ ಮಾತಾಡ್ತಾರೋ ಅವರ ಎದುರುಗಳು ಬಂದೂಕು ಪಿಸುಗುಡುತ್ತೆ ಅನ್ನೋ ಒಂದು ಆಲೋಚನೆಯಲ್ಲಿ ಶುರುವಾಗಿದ್ದು ಬಂದೂಕಿನ ತುಪಾಕಿಯ ಪಿಸು ಮಾತು.
ಹೌದು. ಹಾಂ ಹಾಂ ಹ್ಞೂ ಹ್ಞೂ
ಮೊದಲನೇ ಕಾದಂಬರಿ ಆಸ್ತೆನೂ ಸಹ ಒಂದು ಹೆಣ್ಣಿನ ಮನಸ್ಥಿತಿಯನ್ನು ಹಿಡ್ಕೊಂಡು ಮಾಡಿದ್ದು. ಅಲ್ಲೂ ಸಹ ಹೆಣ್ಣು ಪ್ರಮುಖ ಪಾತ್ರ ವಹಿಸ್ತಾರೆ.
ಕೇಂದ್ರ ಪಾತ್ರ.
ಇಲ್ಲೂ ಸಹ ಹೆಣ್ಣೆ ಪ್ರಮುಖ ಪಾತ್ರ ವಹಿಸ್ತಾರೆ.
ಹೌದು.
ಯಾಕಂದರೆ ನಾನು ತುಂಬ ನಂಬಿರೋದು ಹೆಣ್ಣಿನಿಂದ ಸಮಾಜದ ಬದಲಾವಣೆ ಸಾಧ್ಯ ಅಂತ.
ಹ್ಞೂ
ಸೊ ಹೆಣ್ಣು ಒಂದು ಕುಟುಂಬನ ನಿರ್ವಹಣೆ ಮಾಡೋಕ್ಕೆ ಎಷ್ಟು ಎಷ್ಟು ಪ್ರಬಲಳಾಗಿರ್ತಾಳೆ, ಮಕ್ಕಳನ್ನ ಓದಿಸೋದ್ರಿಂದ ಇರಬಹುದು, ಗಂಡನ ಸರಿ ದಾರಿಗೆ ತರೋದ್ರ ಇರಬಹುದು, ಎಲ್ಲ ನಿಟ್ಟಿನಲ್ಲಿ ಹೆಣ್ಣು ಹೇಗೆ ಇಡೀ ಕುಟುಂಬದ ಜವಾಬ್ದಾರಿನ ತನ್ನ ಮೇಲೆ ಹೊತ್ಕೊಂಡು ಸಾಕ್ತಾಳೋ ಹಾಗೆ ಸಮಾಜದ ಬದಲಾವಣೆಗೂ ಒಂದು ಹೆಣ್ಣು ಮುಖ್ಯವಾದ ಶಕ್ತಿಯಾಗಿ ನಿಂತ್ಕೊಳ್ತಾಳೆ ಅನ್ನೋ ಒಂದು ಉದ್ದೇಶದಿಂದ ಹೆಣ್ಣನ್ನೇ ನಾಯಕಿಯಾಗಿಸ್ಕೊಂಡು ಶುರು ಮಾಡಿದ್ದು ಈ ತುಪಾಕಿಯ ಪಿಸುಮಾತು.
ಹ್ಞೂ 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 ಅಂದರೆ ಒಂದು ಇವತ್ತಿಗೂ ನಮ್ಮ ಪುರುಷ ಪ್ರಧಾನವಾದ ಸಮಾಜದಲ್ಲಿ ನೀವು ವಿರುದ್ಧವಾದ ದಿಕ್ಕಿನಲ್ಲಿ ಆಲೋಚನೆ ಮಾಡ್ತಾ ಇದ್ದೀರಿ. ಅಂದರೆ ಒಳಗಿರೋ ಸತ್ಯ ಅದು.
ಹೌದು
ಯಾಕೆಂದರೆ ಹೆಣ್ಣೇ ಎಲ್ಲದಕ್ಕೂ ಕಾರಣ.
ಹೌದು ಹೌದು
ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅಂತ ನೀವು ಹೇಳ್ದಂಗೆ ಒಂದು ಸಂಸಾರದ ಜವಾಬ್ದಾರಿ ಇರಬಹುದು, ಒಂದು ದೇಶದ ಜವಾಬ್ದಾರಿ ಇರಬಹುದು.
ಹೌದು ಹೌದು ಹೌದು
ಹೆಣ್ಣು ನಿರ್ವಹಣೆ ಮಾಡಿರುವಂಥದ್ದನ್ನು ನಾವು ಪುರಾಣ ಕಾಲದಿಂದನೂ ನೋಡ್ತಾ ಬಂದಿದ್ದೀವಿ.
ಹೌದು ಹೌದು.
ನಿಮಗೆ ಯಾವ ರೀತಿ ಅದು ಸ್ಫೂರ್ತಿ ಆಯಿತು ಅಂತ?
ಈಗ ಸರ್, ನಾನು ಹುಟ್ಟಿದಂಥ ಊರಾಗಿರ್ಬೋದು, ನನ್ನ ಮನೆ ಆಗಿರ್ಬೋದು, ಅಲ್ಲಿ ಹೆಚ್ಚು ಹೆಣ್ಮಕ್ಳ ತುಂಬ ಪ್ರಮುಖವಾದ ಪಾತ್ರನ ವಹಿಸಿದವರು.
ಹ್ಞೂ
ನನ್ನ ಬೆಳವಣಿಗೆಗೂ ಕಾರಣಕರ್ತರಾದವರು ಸಹ ಸ್ನೇಹಿತರಲ್ಲಾಗಿರ್ಬೋದು, ಕುಟುಂಬದಲ್ಲಾಗಿರ್ಬೋದು, ಹೊರಗಡೆ ಆಗಿರ್ಬೋದು, ಪ್ರಮುಖವಾಗಿ ಹೆಣ್ಣೆ ಪ್ರಮುಖವಾದ ಪಾತ್ರ ವಹಿಸಿದವರು.
ಹ್ಞೂ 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 ಹ್ಞೂ
ಸೊ ಯಾಕೆ ಹೆಣ್ಣಿಂದ ಬದಲಾವಣೆನ ತರೋಕ್ಕೆ ಸಾಧ್ಯ ಇಲ್ಲ ಅಂತ ಯೋಚನೆ ಮಾಡ್ತಾ ಮಾಡ್ತಾ ಇದ್ದಾಗ ಒಂದು ಸಮಾಜದಲ್ಲಿರುವಂತಹ ಘಟನೆಗಳನ್ನು ಆಧರಿಸಿ, ಸಮಾಜದಲ್ಲಿ ನಡೆಯುತ್ತಿರುವಂಥ, ಪ್ರಸ್ತುತದಲ್ಲೂ ನಡೆಯುತ್ತಿರುವಂಥ ವಿಷಯಗಳನ್ನು ಸಂಗ್ರಹಿಸಿ ನಾನು ಕೇಳಿದಂತಹ ಕತೆಗಳು, ನಮ್ಮ ಊರಿನ ಕಥೆಗಳು.
ಹ್ಞೂ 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 ಹ್ಞೂ
ಈಗ ನಾವು ಹಳ್ಳಿಲಿ ಬೆಳೆದವರು, ಸೊ ನಮಗೆ ನಮ್ಮ ಅಜ್ಜಿದಿರಾಗಿರ್ಬೋದು, ನಮ್ಮ ಅಪ್ಪನ ಅಕ್ಕಂದಿರ, ನಮ್ಮ ಅತ್ತೆರಾಗಿರ್ಬೋದು, ಚಿಕ್ಕ ಮಕ್ಕಳಾಗಿದ್ದಾಗ ಕತೆಗಳು ಹೇಳೋರು.
ಹ್ಞೂ ಹ್ಞೂ
ಕತೆಗಳು ಹೇಳೋರು ಅವ್ರಿಗೆ ರಾಮ ಗೊತ್ತಿತ್ತೇ ವಿನಃ ರಾಮಾಯಣ ಗೊತ್ತಿರಲಿಲ್ಲ, ಕೃಷ್ಣ ಗೊತ್ತಿತ್ತೇ ವಿನಃ ಮಹಾಭಾರತ ಗೊತ್ತಿರಲಿಲ್ಲ.
ಹ್ಞೂ ಮಹಾಭಾರತ ಗೊತ್ತಿರಲಿಲ್ಲ.
ಆದರೆ ಅವ್ರು ತುಂಬ ಚೆನ್ನಾಗಿ ಕತೆ ಹೇಳೋರು.
ಹ್ಞೂ ಹ್ಞೂ
ಅವ್ರ ಅಪ್ಪನ ಕತೆ ಹೇಳೋರು, ಅವ್ರ ಊರಿನ ಕತೆ ಹೇಳೋರು, ಅವರ ಕಷ್ಟದ ಕತೆ, ಅವ್ರ ಬದುಕಿನ ಕತೆಗಳನ್ನ ಹೇಳೋರು. ಆ ಕತೆಗಳನ್ನ ಹೇಳ್ತಾ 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 ಎಲ್ಲೋ ನನ್ನ ಮನಸ್ಸೊಳಗಡೆ ಆ ಕತೆಗಳು ಹಾಗೆ ಸೂಕ್ತವಾಗಿ ಅಡಗಿದ್ದು ಅನ್ಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಈ ಸಮಾಜದಲ್ಲಿರುವಂತಹ ಪ್ರಸ್ತುತದಲ್ಲಿ ನಡೀತಿರುವಂತಹ ಘಟನೆಗಳನ್ನು ನಾನು ಬರೀಬೇಕು ಅಂತ ಅಂದಾಗ ಆ ಕತೆ ನನಗೆ ಗೊತ್ತಾಗ್ದಂಗೆ ಒಂದು ರೂಪ ತಾಳುತ್ತು.
ಹ್ಞೂ
ಆ ರೂಪ ತಾಳ್ದಾಗ ಅದಕ್ಕೊಂದು ಹೆಣ್ಣನ್ನು ನಾಯಕಿ ಮಾಡಿ ಈ ಕಾದಂಬರಿನ ಹೊರಗಡೆ ತರೋಕ್ಕಾಗಿದ್ದು.
ಹಾಂ ಹ್ಞೂ
ಮೊದಲಿಗೆ ಇದಕ್ಕೆ ಮುಖ್ಯ ಮೂಲ ಪ್ರೇರಣೆ ಅಂದರೆ ಯೋಗೇಶ್ ಮಾಸ್ಟರ್ ಅವ್ರ ಜೊತೆ ನಾನು ಮಾತಾಡಬೇಕಾದಾಗ ಅವ್ರು ಯಾವಾಗಲೂ ಹೇಳೋರು, ಒಬ್ಬ ಸಾಹಿತಿ ನಿರ್ಭಯವಾಗಿ ಮಾತಾಡಬೇಕೇ ಹೊರತು ಅವ್ರಿಗೆ ಗನ್ಮನ್ನ ಕೊಡಬಾರ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಎಷ್ಟರ ಮಟ್ಟಿಗೆ ನಾವು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹೊಂದಿದ್ದೀವಿ ಅನ್ನೋದು ಒಂದು ನನ್ನಲ್ಲೇ ಒಂದು ಪ್ರಶ್ನೆ ಮೂಡ್ತು.
ಹ್ಞೂ ಹ್ಞೂ ಹ್ಞೂ
ಈಗ ಒಬ್ಬರು ಏನೋ ಮಾತಾಡ್ತಾ ಇದ್ದಾರೆ ಅಂದ್ರೆ ತಪ್ಪು ಅಂದ್ರೆ ಅದನ್ನು ಕೂರಿಸಿ ಅದ್ರ ಬಗ್ಗೆ ಚರ್ಚೆ ಮಾಡಿದಾಗ ಸರಿ ತಪ್ಪುಗಳ ಒಂದು ಪರಾಮರ್ಶೆ ಆಗತ್ತೆ. ಈಗ ನಾನು ತಪ್ಪು ಅಂತಂದರೆ ಅವ್ರು ಹೇಳ್ತಾರೋ ಸರಿ ನನಗೆ ಅರ್ಥ ಆಗತ್ತೆ, ಇಲ್ಲ ನಾನೇ ಅವರೇ ತಪ್ಪು ಅಂತಂದರೆ ನಾನು ಹೇಳ್ತಾ ಇರುವಂಥ ಒಂದಷ್ಟು ವಿಚಾರಗಳು ಅವ್ರಿಗೆ ಅರ್ಥ ಆಗ್ಬೋದು.
ಹ್ಞೂ ಹೌದು. ಹ್ಞೂ
ಹೀಗೆ ಆಗಬೇಕೇ ಹೊರತು ಅವರು ಮಾತಾಡಿದ್ರು ಅಂದಿದ ತಕ್ಷಣನೇ ಅವ್ರಿಗೆ ಗನ್ಮನ್ನ ಕೊಡೋದು, ಅವ್ರನ್ನ ಎಲ್ಲೂ ಹೋಗದೆ ಇರೋ ರೀತಿ ನಿರ್ಬಂಧಿಸೋದು, ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು.
ಹ್ಞೂ ಹ್ಞೂ
ಈಗ ಬೇಂದ್ರೆ ಅವ್ರದ್ದು ಭಾಷಣ ಕೇಳಬೇಕಾದ್ರೆ ತುಂಬ ಹಳೆ ಭಾಷಣಗಳು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರು.
ಹ್ಞೂ ಹ್ಞೂ
ಬಹುಶಃ ಅದು ನಿಮ್ಮ ಚಾನಲಿಂದನೇ ಮಾಡಿರಬಹುದು ಅಂತ ಅಂದ್ಕೊಳ್ತೇನೆ.
ಇಲ್ಲ, ನಮ್ಮಲ್ಲಿ ಮಾಡ್ದಂಗಿಲ್ಲ.
ಹಾಂ, ಅದು ಬೇಂದ್ರೆ ಅವ್ರದ್ದೊಂದು ಭಾಷಣ ಮಾಡ್ತಾ ಇರ್ತಾರೆ.
ಇರಲಿ.
ಮಾಡ್ತಾ ಇರಬೇಕಾದಾಗ ಅವ್ರನ್ನ ನಜರ್ ಕೈದಿ ಅಂತ ಅರೆಸ್ಟ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏನು ನಜರ್ ಕೈದಿ ಅಂತಂದರೆ, ಅವ್ರು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಅವ್ರ ಹಿಂದೆ ಪೊಲೀಸ್ನವ್ರು ಇರ್ತಾರೆ, ಒಂಥರ ಹೌಸ್ ಅರೆಸ್ಟ್ ಥರ.
ಹ್ಞೂ ಹಾಂ ಹಾಂ ಹಾಂ
ಸೊ ಹೀಗಿದ್ದಾಗ ಯಾಕೆ ನಜರ್ ಕೈದಿ ಅಂತ ಬೇಂದ್ರೆಯವ್ರನ್ನ ಇದು ಮಾಡ್ತಾರೆ ಅಂದ್ರೆ, ತುಂಬ ಸ್ವಾರಸ್ಯವಾಗಿ ಬೇಂದ್ರೆಯವರೇ ಹೇಳ್ತಾರೆ, ನಾನೊಂದು ಪದ್ಯ ಒಂದುನ ತಪ್ಪಾಗಿ ಗ್ರಹಿಸಿ ನೀವು ನನ್ನನ್ನು ಅರೆಸ್ಟ್ ಮಾಡಿದ್ದೀರಾ,
ಹ್ಞೂ ಹ್ಞೂ
ಆದರೂ ಆ ಪದ್ಯನ ಬರೆದಿತ್ತು ಬೇಂದ್ರೆ ಅಲ್ಲ, ಅಂಬಿಕಾ ತನಯ ದತ್ತ.
ಹಾಂ
ನೀವು ಅಂಬಿಕಾ ತನಯ ದತ್ತನ ಅರೆಸ್ಟ್ ಮಾಡೋದು ಬಿಟ್ಟು ಬಡ ಬೇಂದ್ರೆ ಮಾಸ್ಟರ್ನ ಯಾಕೆ ಅರೆಸ್ಟ್ ಮಾಡಿದ್ದೀರಾ?
ಹಾಂ
ಅರೆಸ್ಟ್ ಮಾಡೋದ್ರ ಜೊತೆಗೆ ನಜರ್ ಕೈದಿ ಅಂತ ಯಾಕೆ ಘೋಷಣೆ ಮಾಡಿದ್ದೀರಾ?
ಹ್ಞೂ
ನಾನು ಹಾಗಾಗಿ ಕ್ಷಮೆ ಕೇಳೋದಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಈ ರೀತಿಯಾಗಿ ಅಭಿವ್ಯಕ್ತಿ ಸ್ವಾತಂತ್ರ್ಯನ ಕಸಿದುಕೊಳ್ಳಬಾರದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ರಚನೆ ಆದದ್ದು ಈ ತುಪಾಕಿಯ ಪಿಸುಮಾತು.
ಹ್ಞೂ ಇಲ್ಲಿ ನೀವು ಹೆಣ್ಣನ್ನು ಕೇಂದ್ರವಾಗಿ ಇಟ್ಕೊಂಡಿದ್ದೀರಿ. ಆ ಹೆಣ್ಣಿಗೆ ಒಂದು ಕಡೆ ಜಾತಿಯ ಕಾರಣಕ್ಕೆ ಬೇಕಾದಷ್ಟು ಸಂಘರ್ಷಗಳಾಗುತ್ತೆ, ಇನ್ನೊಂದು ಕಡೆ ಮತದ ಕಾರಣಕ್ಕೆ ಅಂದರೆ ಧರ್ಮದ ಕಾರಣಕ್ಕೆ ಕೂಡ ಆಗತ್ತೆ.
ಹೌದು ಹೌದು ಹೌದು
ಇನ್ನು ನಿಮಗೆ ಈ ಉಳ್ಳವರು ಇಲ್ಲದವರು ಅವರ ನಡುವಿನ ಸಂಘರ್ಷ ಇದೆ.
ಹೌದು
ಉಳ್ಳವರು ಇಲ್ಲದವರು ಅಂದರೆ ಒಂದು ಕಡೆ ಅರಿವು ಇರಬಹುದು ಅಥವಾ ಹಣಕಾಸಿನ ಪರಿಸ್ಥಿತಿ ಇರಬಹುದು, ಅಲ್ಲಿ ಉಳ್ಳವರಿದ್ದಾರೆ, ಇಲ್ಲದೇ ಇರೋರು ಇದ್ದಾರೆ.
ಹೌದು
ಇನ್ನು ಅಧಿಕಾರ ಇರುವವರು, ಅಧಿಕಾರ ಇಲ್ಲದೇ ಇರುವವರು, ಇಲ್ಲಿ ಅಧಿಕಾರದ ದರ್ಪ ಕೂಡ ಇದೆ.
ಹೌದು ಹೌದು.
ಅಂದರೆ ನೀವು ಹೆಣ್ಣಿನ ಶಕ್ತಿಯನ್ನು ಬಳಸ್ಕೊಂಡು ತುಪಾಕಿಯ ಪಿಸುಮಾತು ಕಾದಂಬರಿಯನ್ನು ಬರೆಯುವಾಗ ಆ ಹೆಣ್ಣಿಗೆ ಕೊನೆಯಲ್ಲಿ ನೀವು ಸಾವನ್ನು ಕರುಣಿಸ್ತೀರಿ ಅಥವಾ ಸೋಲನ್ನು ಕರುಣಿಸ್ತೀರಿ, ಇದು ಎಷ್ಟರ ಮಟ್ಟಿಗೆ ಸರಿ?
ನಾನು ಕಾದಂಬರಿಯಲ್ಲಿ ಅವಳಿಗೆ ಸೋಲಾಗಿರಬಹುದು ಅಥವಾ ಸಾವಾಗಿರಬಹುದು.
ಹ್ಞೂ
ಈ ಸಾವು ಒಂದು ಜ್ಯೋತಿಯಾಗಿ ಎಲ್ಲರ ಮನಸ್ಸಲ್ಲೇ ಒಂದು ಅರಿವನ್ನು ಮೂಡಲಿ.
ಹ್ಞೂ ಹಾಂ
ಸೊ ಅಂತಿಮವಾಗಿ ಜಾನಕಿ ಸತ್ತಿದ್ದು ತಪ್ಪ, ಯಾಕೆ ಸತ್ಲು, ಒಂದು ವೇಳೆ ಬದುಕಿದ್ರೆ ಅವಳೇನೇನು ಮಾಡಬಹುದಾಗಿತ್ತು ಅಂತ ಒಂದಷ್ಟು ಯಾರು ಓದ್ತಾರೋ ಅವರಲ್ಲಿ ಒಂದು ಅರಿವು ಮೂಡಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಅಲ್ಲಿ ಜಾನಕಿಗೆ ಸೋಲಾಗಿದೆ.
ಹ್ಞೂ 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 ಸಿದ್ಧಾಂತಕ್ಕೆ ಸೋಲಿಲ್ಲ.
ಬಟ್ ಇದರಿಂದ ಹೌದು, ಇದರಿಂದ ಯಾರು ಓದ್ತಾರೋ ಹೌದು ಜಾನಕಿ ಸತ್ತಿದ್ದು ತಪ್ಪು ಅಂತ ಯಾರಿಗೆ ಅನ್ಸುತ್ತೋ ಅಲ್ಲಿ ಜಾನಕಿ ಜೀವಂತವಾಗಿರ್ತಾಳೆ ಅನ್ನೋ ಉದ್ದೇಶಕ್ಕೋಸ್ಕರ ಜಾನಕಿ ಸಾವು.
ಹ್ಞೂ ಇರ್ತಾಳೆ, ಅಲ್ಲಿಂದ ಮುಂದುವರಿಯುತ್ತೆ ಅದು ಅಂತ.
ಹೌದು ಹೌದು ಸರ್.
ಹ್ಞೂ ಹ್ಞೂ
ಇದು ಕಾದಂಬರಿಯ ಈ ಕತೆ ಯಾವತ್ತಿಗೂ ಎಂಡಾಗಲ್ಲ ನನ್ನ ಪ್ರಕಾರ ಸರ್.
ಹಾಂ ಹಾಂ
ಈ ಕತೆ ಜಾನಕಿ ಸಾವಲ್ಲಿ ಎಂಡಾಯಿತು ಅಂತಂದ್ರೆ ಅದು ತಪ್ಪಾಗ್ಬಿಡುತ್ತೆ.
ಹ್ಞೂ
ಜಾನಕಿ ಸಾವಿಂದ ಮತ್ತಷ್ಟು ಕತೆಗಳು ರೂಪುಗೊಳ್ಳುತ್ತೆ.
ಹ್ಞೂ ಹ್ಞೂ
ಅದು ಪ್ಲಸ್ ಆಗಿರ್ಬೋದು, ಮೈನಸ್ ಆಗಿರ್ಬೋದು, ಅದ್ರ ರೂಪುಗೊಳ್ತಾನೆ ಇರ್ತವೆ.
ಹ್ಞೂ
ಸೊ ನಮ್ಮ ಆಲೋಚನೆಗಳು ಹೇಗಿರುತ್ತೆ ಅನ್ನೋದ್ರ ಮೂಲಕ ಕತೆ ರೂಪುಗೊಳ್ಳುತ್ತೆ ಅನ್ನೋದು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹ್ಞೂ ಇಲ್ಲಿ ಜಾನಕಿ ಒಬ್ಬ ದಲಿತ ಸಮುದಾಯದ ಹೆಣ್ಣು.
ಹೌದು ಹೌದು
ಈ ದಲಿತ ಸಮುದಾಯ ಅಂತ ಬಂದಾಗ ನನಗೆ ಅನಿಸೋದು, ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವಾತಂತ್ರ್ಯ ನಂತರದ ಆರಂಭದಲ್ಲಿ ಸಾಕಷ್ಟು ಈ ಅಸ್ಪೃಶ್ಯತೆಯ ಒಂದು ಆಚರಣೆ ಇವೆಲ್ಲವೂ ಸಮಾಜದಲ್ಲಿತ್ತು. ಅದನ್ನು ಬಹಳಷ್ಟು ಜನ ವಿರೋಧಿಸಿದ್ದಾರೆ, ಗಾಂಧಿ ಅವರಿಂದ ಹಿಡಿದು ಅಂಬೇಡ್ಕರ್ ಅವರಿಂದ ಹಿಡಿದು ಸಾಹಿತಿಗಳು ಕೂಡ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ಒಬ್ಬ ಸಾಹಿತಿ ಅವನು ದಲಿತರ ಒಂದು ವಿಚಾರವನ್ನು ಇಟ್ಕೊಂಡು ಬರೆದಾಗ ಅವನಿಗೆ ಬೇರೆ ಏನೂ ಸಬ್ಜೆಕ್ಟ್ ಸಿಕ್ಕಿಲ್ಲ, ಮುಂದುವರೆದವನಾದರೂ ಈ ಸಬ್ಜೆಕ್ಟ್ ಇಟ್ಕೊಂಡು ಬರೆದಿದ್ದಾನೆ, ಆ ಮೂಲಕ ಒಂದಿಷ್ಟು ಪ್ರಶಸ್ತಿ ಗಳಿಸ್ಬೋದು, ಮಾಡಬಹುದು ಅಂತ ಕೆಲವರು ಇರಬಹುದು. ಆ ಕಾರಣಕ್ಕೆ ಆ ಒಂದು ಸಬ್ಜೆಕ್ಟನ್ನು ಇಟ್ಕೊಂಡು ಬರೆದಿರೋರು ಇರಬಹುದು. ಆದರೆ ನೀವು ನಿಮ್ಮ ಒಂದು ಅನಿಸಿಕೆಯಲ್ಲಿ ಹೆಸರಿಸಿದಿರಲ್ಲ ಶಿವರಾಮ ಕಾರಂತರಂಥವ್ರು.
ಹೌದು
ಶಿವರಾಮ ಕಾರಂತರು ಚೋಮನದುಡಿ ಬರೆಯೋದಕ್ಕೆ ಅವರು ನೋಡಿದ ಬದುಕು ಅವರನ್ನು ಕಾಡಿದ್ದೇ ಹೊರತು ಯಾವುದೋ ಒಂದು ಪ್ರಶಸ್ತಿಗಾಗಿ ಅವರು ಬರೆದಿದ್ದಲ್ಲ.
ಹೌದು ಹೌದು ಹೌದು
ಆದರೆ ಇವತ್ತೇನಾಗಿದೆ ಅಂದರೆ, ಈ ಪ್ರಗತಿಪರರು ಬರೆಯೋದಕ್ಕೆ ಹೋದವ್ರನ್ನೆಲ್ಲರನ್ನೂ ಒಂದು ರೀತಿಯಲ್ಲಿ ಅನುಮಾನದ ದೃಷ್ಟಿಯಿಂದಲೇ ನೋಡ್ತಾರೆ.
ಹೌದು
ಆ ಅನುಮಾನದ ದೃಷ್ಟಿಯಿಂದ ನೋಡೋದ್ರಿಂದ ನೀವು ಹೇಳಿದಾಗೆ ಅವನು ತಪ್ಪಾದರೆ ಅವನ್ನ ಕೂರಿಸಿ ಮಾತಾಡಬೇಕೆ ಹೊರತು ಅದು ತಪ್ಪು ಅಂದ ತಕ್ಷಣ ಗನ್ ಹಿಡಿಬಾರ್ದು ಅಂತ.
ಹೌದು ಹೌದು
ಇದು ಈ ಒಂದು ರೀತಿಯ ಅಂತರ ಬೆಳೀತಾ ಹೋಗುತ್ತೆ.
ಹೌದು
ಅದು ಬೆಳಿಬಾರ್ದು ಅಂದರೆ ಪರಸ್ಪರ ಅರಿತುಕೊಳ್ಳುವ ಒಂದು ಪ್ರಯತ್ನ ನಡಿಬೇಕು.
ಹೌದು, ವಿನಿಮಯ ಆಗುವಂಥದ್ದು. ಹೌದು
ಅದು ಅರಿತುಕೊಳ್ಳೋದು ಎಲ್ಲೋ ಒಂದು ಕಡೆ ಇದಾಗ್ತಾ ಇದ್ದದ್ದು ಕಮ್ಮಿ ಆಗಿದೆ.
ಹೌದು
ಈಗ ನೀವು ಹಿಂದೂ ಮುಸ್ಲಿಂ ಸಂಘರ್ಷ ತಗೊಂಡ್ರೂ ಸಹ ಮುಸ್ಲಿಮರು ನಮ್ಮ ಜೊತೆಗೇ ಇದ್ದರು, ಶತಶತಮಾನಗಳಿಂದ ಇದ್ದರು, ಇವತ್ತಿಗೂ ಇದ್ದಾರೆ.
ಹೌದು
ಅವರಲ್ಲೂ ಒಳ್ಳೆಯವರಿದ್ದಾರೆ, ಕೆಟ್ಟವರಿದ್ದಾರೆ, ಬೇರೆ ಧರ್ಮಗಳಲ್ಲೂ ಇದ್ದಾರೆ, ಬೇರೆ ಜಾತಿಗಳಲ್ಲೂ ಇದ್ದಾರೆ, ಮನುಷ್ಯ ಕುಲದಲ್ಲೇ ಅದಿದೆ.
ಹೌದು
ಹಾಗಿರುವಾಗ ಅವರಲ್ಲಿ ಕೂಡ ನಾವು ಶಾಂತಿಯಿಂದ ಇರಬೇಕು ಅಂತ ಬಯಸೋರು ಎಷ್ಟೋ ಜನ ಇದ್ದಾರೆ. ಆದರೆ ಇವತ್ತಿನ ಪರಿಸ್ಥಿತಿ ಅದಕ್ಕೆ ಅನುವು ಮಾಡಿ ಕೊಡ್ತಾ ಇಲ್ಲ.
ಹೌದು.
ಯಾಕೆಂದರೆ ಆ ಒಂದು ಬ್ರ್ಯಾಂಡ್ ಇದ್ದ ತಕ್ಷಣ ಅವರನ್ನು ಅನುಮಾನದಿಂದಲೇ ನೋಡುವ ಹಾಗಾಗಿದೆ. ಇಲ್ಲಿ ಕೂಡ ಅದೇ ರೀತಿಯ ಒಂದು ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೀವಿ. ಇದಕ್ಕೆ ನೀವು ಏನು ಪರಿಹಾರವನ್ನು ಒಬ್ಬ ಬರಹಗಾರರಾಗಿ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮೊದಲಿಗೆ ಸರ್, ಒಬ್ಬ ಕವಿ ಆದವನು ಅಥವಾ ಒಬ್ಬ ಕಥೆಗಾರ ಆದವನು ಎಲ್ಲ ಜಾತಿ ಸಂಬಂಧ ಮತ್ತು ಸಂಘರ್ಷಗಳಿಂದ, ಅಧಿಕಾರಗಳಿಂದ ವಿಮುಕ್ತನಾಗಿರಬೇಕು.
ಹಾಂ,
ಈಗ ವಿಮುಕ್ತನಾದರೆ ಮಾತ್ರ ನಮಗೆ ಹೊರಗಡೆ ಬಂದು ನೋಡೋಕ್ಕೆ ಸಾಧ್ಯ ಆಗೋದು.
ಹ್ಞೂ,
ಈಗ ಎರಡು ಸಿದ್ಧಾಂತಗಳಿದೆ, ಒಂದು ಎಡಪಂಥೀಯ, ಒಂದು ಬಲಪಂಥೀಯ.
ಹೌದು,
ಈ ಎಡಪಂಥೀಯಗೆ ಅವ್ರದ್ದೇ ಆದಂಥ ಒಂದು ಸಿದ್ಧಾಂತಗಳಿರ್ತವೆ, ಬಲಪಂಥೀಯಗೆ ಅವ್ರದ್ದೇ ಆದಂಥ ಒಂದು ಸಿದ್ಧಾಂತಗಳಿರ್ತವೆ.
ಹಾಂ.
ಒಬ್ಬ ಕವಿ ಆದವನು ಯಾವ ಸಿದ್ಧಾಂತಗಳಿಗೂ ಒಳಗಾಗಬಾರ್ದು. ಈಗ ಯಾವ ಸಿದ್ಧಾಂತಗಳಿಗೆ ಒಳಗಾಗದೆ ಯಾವುದ್ರಲ್ಲಿ ಸರಿ ಇದೆ, ಯಾವುದ್ರಲ್ಲಿ ತಪ್ಪಿದೆ ಅನ್ನೋದನ್ನ ಪರಾಮರ್ಶೆ ಮಾಡಿ ಹೇಳುವಂಥವನು ಒಬ್ಬ ನಿಜವಾದ ಕವಿ ಆಗ್ತಾನೆ.
ಆಮೇಲೆ ಈ ಎಡಪಂಥೀಯ ಬಲಪಂಥೀಯ ಅಂತ ಅವರಿಗೆ ಹಣೆಪಟ್ಟಿ ಕಟ್ಟೋದು ಕೂಡ ಹೊರಗಿನವರೇ ಹೊರತು ಅವರು ತಾವಾಗೇ ಎಲ್ಲೂ ಹೇಳ್ಕೊಂಡಿರೋದಿಲ್ಲ.
ಹೌದು. ಇಲ್ಲ ಇಲ್ಲ ಇಲ್ಲ, ಅವ್ರು ಹೇಳ್ತಾರೆ ನಾವಿಲ್ಲ, ನಾವೆಲ್ಲರನ್ನೂ ಸಮಾನವಾಗಿ ಕಾಣ್ತಾ ಇದ್ದೀವಿ, ಸಮಾನವಾಗಿ ನೋಡ್ತಾ ಇದ್ವಿ, ವೈಚಾರಿಕವಾಗಿ ಯೋಚನೆ ಮಾಡ್ತಾ ಇದೀವಿ ಅಂತ ಅವ್ರು ಒಪ್ಕೊಳ್ಳೋಕೆ ರೆಡಿ ಇರ್ತಾರೆ.
ಹ್ಞೂ, ಹಾಂ
ಆದರೆ ವಿಚಾರಗಳು ಬಂದಿದ್ದ ಕೂಡಲೇ ಅವ್ರು ಹೀಗೆ ಅವ್ರು ಹೀಗೆ ಅಂತ ಬೈಫರ್ಗೇಷನ್ ಮಾಡಿಬಿಡ್ತಾರೆ.
ಹಾಂ ಅಂತ ಬೈಫರ್ಕೇಟ್ ಮಾಡ್ತಾರೆ.
ಈಗ ಗಾಂಧಿ ಆಗಿರಬಹುದು, ಗಾಂಧಿಯವರು ಎಲ್ಲೋ ಜಾತಿ ಬಗ್ಗೆ ಮಾತಾಡ್ತಿದ್ದಂಗೆ ಅವ್ರನ್ನ ವಿರೋಧಿಸೋಕೆ ಶುರು ಮಾಡ್ತಾರೆ. ಅಂಬೇಡ್ಕರ್ ಆಗಿರ್ಬೋದು, ಅವರು ಹೀಗೆ ಅಂತಂದಿದ ತಕ್ಷಣನೇ ಅವ್ರನ್ನ ವಿರೋಧಿಸೋಕೆ ಶುರು ಮಾಡಿಬಿಡ್ತಾರೆ. ಬಟ್ ಅವರ ಸಿದ್ಧಾಂತಗಳೇನು, ಇವ್ರನ್ನ ಇಲ್ಲಿಗೆ ಅಂತ ಸೀಮಿತಗೊಳಿಸೋ ಬದಲು ಅವರ ಸಿದ್ಧಾಂತ ಏನು, ಅವರ ತಾತ್ವಿಕ ಆಲೋಚನೆಗಳೇನು ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಾವು ಎಲ್ಲವನ್ನೂ ಮೀರಬಹುದು.
ಹ್ಞೂ
ಸೊ ಕುವೆಂಪು ಅವರು ಹೇಳಿದ ಹಾಗೆ ವಿಶ್ವಮಾನವರಾಗಬಹುದು.
ಹಾಂ
ಸೊ ಹಾಗಾಗಿ ಕವಿ ಒಬ್ಬ ವಿಶ್ವಮಾನವನಾದಾಗ ಮಾತ್ರ ಒಂದು ಹೊಸ ಹೊಸ ವಿಚಾರಗಳು ಉಳಿಯೋಕ್ಕೆ ಸಾಧ್ಯ ಆಗೋದೇ ಹೊರತು, ಇಲ್ಲ ಅಂದರೆ ಚೌಕಟ್ಟಿಗೆ ಬಿದ್ದು ಚೌಕಟ್ಟಲ್ಲೇ ಯೋಚನೆ ಮಾಡಿ ಆ ಚೌಕಟ್ಟಲ್ಲೇ ಹೋಗಬೇಕಾಗತ್ತೆ.
ಹ್ಞೂ
ನಾವು ಏನನ್ನೂ ಅಚೀವ್ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಹೌದು, ಪ್ರಶಸ್ತಿಗಳು ಬರುತ್ತೆ, ಇನ್ನೊಂದು ಬರುತ್ತೆ, ಆದರೆ ಅದನ್ನು ಮೀರಿ ಬೆಳೆಯೋಕ್ಕಾಗಲ್ವಲ್ಲ.
ಹಾಂ
ಈಗ ಪಂಪ ಆಗಿರ್ಬೋದು, ಯಾಕೆ 10ನೇ ಶತಮಾನ ಆದ್ರೂ ಪಂಪ ಇನ್ನೂ ಜೀವಂತವಾಗಿದ್ದಾರೆ?
ಹ್ಞೂ
ಯಾಕೆ 16ನೇ ಶತಮಾನ ಆದರೂ ಕನಕ ಇನ್ನೂ ಜೀವಂತವಾಗಿದ್ದಾರೆ?
ಹೌದು.
11ನೇ ಶತಮಾನ ಆದರೂ ಬಸವಣ್ಣ ಯಾಕೆ ಇನ್ನೂ ಜೀವಂತವಾಗಿದ್ದಾರೆ? ಕುವೆಂಪು ಅವರು ಯಾಕೆ ಇನ್ನೂ ಜೀವಂತವಾಗಿದ್ದಾರೆ ಅಂದರೆ ಅವನ್ನೆಲ್ಲ ಮೀರಿ ಅವರು ಬರೆಯೋಕೆ ಶುರು ಮಾಡಿದ್ರು, ಅವನ್ನೆಲ್ಲ ಮೀರಿ ನೋಡೋಕೆ ಶುರು ಮಾಡಿದ್ರು ಅವರು.
ಅವರನ್ನು ಕೂಡ ವರ್ಗೀಕರಣ ಮಾಡ್ತಾರೆ ಇವತ್ತು.
ಹೌದು ಹೌದು. ಹೀಗಿರಬೇಕಾದಾಗ ನಮ್ಮ ಸಿದ್ಧಾಂತಗಳು ನಮಗೆ ಆ ಸಿದ್ಧಾಂತಗಳಿಗೆ ನಾವು ಬದ್ಧರಾಗ್ಬಿಡ್ಬೇಕು. ಈಗ ನನ್ನದೇ ಆದಂಥ ಒಂದು ಸಿದ್ಧಾಂತ ಇರುತ್ತೆ, ಆ ಸಿದ್ಧಾಂತಕ್ಕೆ ನಾನು ಬದ್ಧರಾಗ್ಬಿಡ್ಬೇಕು. ಈಗ ಒಂದು ವಿಚಾರ ಅಂದಿದ್ದ ತಕ್ಷಣನೇ ಸರ್, ಅದಕ್ಕೆ ಪರವಾಗಿ ಮಾತಾಡೋರು ಇರ್ತಾರೆ, ಅದ್ರ ನೆಗೆಟಿವ್ ಆಗಿ ಮಾತಾಡೋರು ಇರ್ತಾರೆ.
ಹೌದು.
ಆದರೆ ಆ ಮಾತಾಡ್ತಾ ಇದ್ದಾರೆ ಅಂದ್ಬಿಟ್ಟು ನಾವು ನಮ್ಮತನನ ನಾವು ಬಿಡಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ. ನೀವು 2018ರಲ್ಲಿ ಮೊದಲನೇ ಕಾದಂಬರಿ ಬರೆದ್ರಿ, ಈಗ ಎರಡನೇ ಕಾದಂಬರಿಯನ್ನು ಬರೆದಿದ್ದೀರಿ.
ಹೌದು, ಎರಡನೇ ಕಾದಂಬರಿ.
ಈಗ ನಿಮಗೆ ಈ ಕಾದಂಬರಿ ಪ್ರಕಾರಕ್ಕೆ ಬರಬೇಕು ಅಂತ ಯಾಕೆ ಅನ್ನಿಸ್ತು?
ಈಗ ನಾನು
ಯಾಕೆಂದರೆ ಇವತ್ತು ಎಲ್ಲ ಚುಟುಕು ಚುಟುಕಾಗೋಗಿದೆ.
ಹೌದು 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 ಹೌದು
ಕವನ ಬರೆಯೋದು ಸುಲಭ, ನಗೆಲೆ ಹನಿಗಳನ್ನು ಬರೆಯೋದು ಸುಲಭ, ಸಣ್ಣ ಪುಟ್ಟ ಲೇಖನ ಬರಿಬೋದು, ಸಣ್ಣ ಕತೆ ಬರಿಬೋದು ಅಂತ.
ಹೌದು
ಕಾದಂಬರಿ ಬರಿಬೇಕಾದ್ರೆ ಅದೊಂದು ರೀತಿ ತಪಸ್ಸಿದ್ದಂಗೆ.
ಹೌದು.
ಹ್ಞೂ
ಈಗ ನಾನು ಕಾದಂಬರಿ ಪ್ರಕಾರ ನನಗೆ ಬಹುಶಃ ಅದು ಹಾಗೆ ಅನ್ನಿಸ್ಲಿಲ್ಲ ನನಗೆ. ಈಗ ನಾನು ಒಬ್ಬನೇ ಬರೀತಾ ಇರೋದು ಕಾದಂಬರಿ ಪ್ರಕಾರ, ಅಥವಾ ಬೆರಳೆಣಿಕೆ ಎಷ್ಟು ಜನ ಮಾತ್ರ ಕಾದಂಬರಿ ಪ್ರಕಾರ ಬರೀತಾ ಇದ್ದಾರೆ ಅಂತ.
ಹ್ಞೂ
ನಾನು ಬರೆದ ಆದ ಮೇಲೆ ಒಂದಷ್ಟು ಜನಕ್ಕೆ ಓದ್ಲಿಕ್ಕೆ ಕೊಟ್ಟಾಗ ಅವ್ರು ಆಶ್ಚರ್ಯದಿಂದ ನೋಡಿ ಹೇಳಿದ್ದು, ಕಾದಂಬರಿ ಪ್ರಕಾರನ ಬರೆಯೋಕ್ಕೆ ಶುರು ಮಾಡಿರೋದೇ ಒಂದು ದೊಡ್ಡ ಕೆಲಸ ಅಂತ ಹೇಳೋಕ್ಕೆ ಶುರು ಮಾಡಿದ್ದು.
ಹ್ಞೂ ಹ್ಞೂ ಹಾಂ, ದೊಡ್ಡ ಕೆಲಸ.
ನನಗೆ ಕತೆನ ಬೆಳೆಸ್ಕೊಂಡೋಗಿ ತುಂಬ ಇಷ್ಟ ಸರ್. ನನಗೆ ಕತೆನ ಅದನ್ನು ಸೀಮಿತಗೊಳಿಸಬಾರ್ದು ಕತೆನ.
ಹಾಂ ಹಾಂ ಹಾಂ,
ಈಗ ಒಂದು ಹೌದು, ಒಂದು ಕತೆನ ಶುರು ಮಾಡಿದ ತಕ್ಷಣ ಅದೇ ಹೋಗ್ತಾ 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 ಇರುತ್ತೆ, ಅದು ಏನನ್ನೋ ಕೇಳುತ್ತೆ, ಅದು ಏನು ಎಲ್ಲಿಗೋ ಹೋಗುತ್ತೆ ಪಾತ್ರಗಳು.
ಚೌಕಟ್ಟಲ್ಲಿ ಹಾಕ್ಬಾರ್ದು.
ಈಗ ಮಲೆಗಳಲ್ಲಿ ಮದುಮಗಳಲ್ಲಿ ಗುತ್ತಿ ಹೇಗೆ ಹೋಗ್ತಾ ಇರ್ತಾನೆ, ಈಗ ನಾನು ಬರೆಯೋಕ್ಕೆ ಶುರು ಮಾಡಿದ ಪಾತ್ರ ಹಾಗೆ ಹೋಗ್ತಾ ಇತ್ತು ನನಗೆ. ಗುತ್ತಿ ಎಲ್ಲ ಪಾತ್ರಗಳ ಜೊತೆಗೂ ಹೋಗ್ತಾನೆ, ಎಲ್ಲ ಪಾತ್ರಗಳನ್ನು ಸಂಪರ್ಕ ಮಾಡ್ತಾನೆ ಮಲೆಗಳಲ್ಲಿ ಮದುಮಗಳಲ್ಲಿ.
ಹ್ಞೂ
ಹಾಗೆ ಈ ಕಾದಂಬರಿ ಎಲ್ಲ ಸನ್ನಿವೇಶಗಳಿಗೂ ಒಳಗಾಗ್ತಾ ಇತ್ತು, ಅದು ಬೇಕು ಅಂತ ಕೇಳ್ತಾ ಇತ್ತು. ಸೊ ಹಾಗಾಗಿ ಆ ಕಾದಂಬರಿ ಬೆಳೀತಾ ಬೆಳೀತಾ ಹೋಯ್ತು.
ಈ ಬರಹ ಅಲ್ಲದೆ, ಬರವಣಿಗೆ ಅಲ್ಲದೆ ಬೇರೆ ಏನು ಹವ್ಯಾಸಗಳಿದೆ ನಿಮಗೆ?
ಸರ್, ನನಗೆ ನಾನು ನಟ ಸರ್. ಸಿನಿಮಾದಲ್ಲಿ ನಟನೆ ಮಾಡ್ತೀನಿ, ನಾಟಕದಲ್ಲಿ ನಟನೆ ಮಾಡ್ತೇನೆ, ಜೊತೆಗೆ ಅವಕಾಶ ಸಿಕ್ತಾಗ ನಿರ್ದೇಶನನೂ ಮಾಡ್ತೇನೆ, ಸಿನಿಮಾಗೆ ಚಿತ್ರಕಥೆನೂ ಬರೀತೇನೆ. ಈಗ ಒಂದು 3 ಸಿನಿಮಾ ಶುರುವಾಗೋ ಹಂತದಲ್ಲಿದೆ. ಸುಮಾರು 10 ವರ್ಷ ಸತತವಾದ ಪ್ರಯತ್ನ ಪಟ್ಟಿದ್ದು. ಅಲ್ಲೊಂದು ಇಲ್ಲೊಂದು ಚಿಕ್ಕ ಚಿಕ್ಕ ಪಾತ್ರಗಳನ್ನ ಮಾಡಿದೆ. ಆದರೆ ಈಗ ಒಂದಷ್ಟು ರೆಕಗ್ನೈಸ್ ಆಗುವಂಥ ಕ್ಯಾರೆಕ್ಟರ್ಗಳು ಸಿಗ್ತಾ ಇದ್ದಾರೆ, ಮತ್ತೆ ಅದ್ರ ಜೊತೆಗೆ ಹಾಗೆ ಸಪೋರ್ಟ್ ಮಾಡುವಂಥ ನಿರ್ದೇಶಕರುಗಳು ಜೊತೆ ಆಗಿದ್ದಾರೆ. ಹಾಗಾಗಿ ಬಹುಶಃ ನಾಳೆ ದಿನಗಳು ಸುಂದರವಾಗಿದೆ ಅಂತ ನಾನು ಭಾವಿಸ್ತೇನೆ. ನೋಡಬೇಕು ಸರ್ ಏನಾಗುತ್ತೆ ಅಂತ.
ಈಗ ನೀವು PhD ಮಾಡ್ತಾ ಇದ್ದೀರಲ್ಲ, ಯಾವ ಒಂದು ಸಬ್ಜೆಕ್ಟ್ ಮೇಲೆ ಮಾಡ್ತಾ ಇದ್ದೀರಾ?
ಹೌದು ಸರ್. ಕನ್ನಡ ಸಿನಿಮಾಗಳಲ್ಲಿ ದಲಿತ ಪ್ರತಿನಿಧೀಕರಣ ಅನ್ನೋ ಒಂದು ಟಾಪಿಕಲ್ಲಿ PhD ಮಾಡ್ತಾ ಇದ್ದೀನಿ.
ಓಹೋ,
ಪ್ರೊಫೆಸರ್ ಬಿ ಗಂಗಾಧರ್ ಸರ್ ಅವರು ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಸರ್, ಬ್ಯಾಂಗ್ಳೂರ್ ಯೂನಿವರ್ಸಿಟಿಲಿ.
ಯಾವ ಹಂತದಲ್ಲಿದೆ ಈಗ ಅದು?
ಈಗ ಆಲ್ಮೋಸ್ಟ್ ಮುಗೀತು. ಒಂದಷ್ಟು ಜನ ನಾ ಇಂಟರ್ವ್ಯೂ ಮಾಡಬೇಕು ಅನ್ಕೋತಾ ಇದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಇಂಟರ್ವ್ಯೂ ಆಗಿದ್ದ ತಕ್ಷಣವೇ ನಂದು ಥೀಸಿಸ್ ಕಂಪ್ಲೀಟ್ ಮುಗಿಯುತ್ತೆ.
ಹ್ಞೂ ಹ್ಞೂ
ಸೊ ಆಗ ಯೂನಿವರ್ಸಿಟಿಗೆ ಸಬ್ಮಿಷನ್ ಮಾಡಬೇಕಾಗತ್ತೆ ಸರ್. ಈಗ ಅದ್ರ ಜೊತೆಗೆ ಸಾಹಿತ್ಯದ ನಾನು ಕಾದಂಬರಿ ಅನ್ನೋದೊಂದೇ ಬರೆದಿಲ್ಲ ಸರ್, ಕವನ ಸಂಕಲನಗಳು ಬರೆದಿಟ್ಟಿದ್ದೀನಿ, ನಾಟಕಗಳ ಸಂಕಲನ ರೆಡಿ ಇದೆ, ಮತ್ತು ಒಂದು ಕಥಾ ಸಂಕಲನ ರೆಡಿ ಇದೆ.
ಹ್ಞೂ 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 ಹ್ಞೂ
ಸೊ ಸುಮಾರು ಈ ಕಾದಂಬರಿ ಬಿಡುಗಡೆ ಆಗೋಕ್ಕೆ ಸುಮಾರು 7 ವರ್ಷ ಸಮಯ ತಗೊಳುತ್ತೆ.
ಹ್ಞೂ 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 ಹ್ಞೂ
2018ರಲ್ಲಿ ಆಸ್ತಿ ರಿಲೀಸ್ ಆದಮೇಲೆ, ಬಿಡುಗಡೆ ಆದಮೇಲೆ ಒಂದು 6 ತಿಂಗಳು ಹಂತದಲ್ಲಿ ಈ ಕಾದಂಬರಿ ಸಿದ್ಧ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ
2018ರಿಂದ 2025ರವರೆಗೂ ಕಾದಿದ್ದೀನಿ ಸರ್, ಲೋಕಾರ್ಪಣೆ ಆಗಬೇಕು, ಇದನ್ನು ಬಿಡುಗಡೆಗೊಳಿಸ್ಬೇಕು ಅಂತ.
ಹ್ಞೂ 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 ಹ್ಞೂ
ಸೊ ಆ ಒಂದು ಪ್ರಯಾಣ ಇದೆಯಲ್ಲ, ಅದೇ ಒಂದು ದೊಡ್ಡ ಚಾಲೆಂಜಿಂಗ್ ಕೆಲಸ ಆಗೋಗಿತ್ತು ನನಗೆ.
ಹ್ಞೂ ಹ್ಞೂ
ಅಂತೂ ಕೊನೆಗೆ 2025ರಲ್ಲಿ ಮಂಜುನಾಥ್ ಅಂತ ಕವಿಗಳು ಅವರ ಸಹಾಯದಿಂದ, ಅವರ ಪ್ರೋತ್ಸಾಹದಿಂದ ಅಂತೂ ಈ ಕಾದಂಬರಿ ಹೊರಗಡೆ ಬಂತು ಸರ್.
ಹ್ಞೂ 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 ಹ್ಞೂ. ಇಂಥದ್ದೊಂದು ಕಾದಂಬರಿಯನ್ನು ಬರಿಬೇಕಾದ್ರೆ ನಿಮಗೆ ನೀವು ಮಾಡ್ಕೊಳ್ಳೋ ಸಿದ್ಧತೆ ಬೇರೆ.
ಹೌದು
ನೀವೇ ಹೇಳ್ದಂಗೆ 2018ರಲ್ಲಿ ನಿಮ್ಮ ಮೊದಲನೇ ಕಾದಂಬರಿ ಬಂದ ಮೇಲೆ ಇದನ್ನು ನೀವು ಲೋಕಾರ್ಪಣೆ ಮಾಡಬೇಕಾದ್ರೆ 7 ವರ್ಷಗಳು ಕಾಯಬೇಕಾಯಿತು ಅಂತ.
ಹೌದು ಹೌದು
ಅಂದರೆ ಆ 7 ವರ್ಷದ ಒಂದು ಅವಧಿಯಲ್ಲಿ ನೀವು ಸಂಧಿಸಿದವರು, ಆಮೇಲೆ ಇದು ಲೋಕಾರ್ಪಣೆ ಆಗೋದಕ್ಕೆ ನಿಮಗೆ ಸಹಕಾರ ನೀಡಿದವರು, ಅವರಿಗೆಲ್ಲ ಒಂದು ನೆನೆಸಿಕೊಳ್ಳುವಂಥ ಒಂದು ಕೆಲಸವನ್ನು ಮಾಡಲೇಬೇಕಾಗತ್ತೆ. ನಾವು ಇಲ್ಲದೇ ಇದ್ದರೆ ಈ ಥರದ ಕೆಲಸಗಳು ಮುಂದುವರಿಯೋದಿಲ್ಲ.
ಹೌದು ಹೌದು ಸರ್, ಹೌದು ಹೌದು ಸರ್.
ಅದಕ್ಕಾಗಿ ನೀವು ಯಾರನ್ನೆಲ್ಲ ಇದರ ಅಥವಾ ಒಂದು ಸಂದರ್ಭದಲ್ಲಿ ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಿ?
ನಾನು ಸರ್ 2018ರಲ್ಲಿ ಕಾದಂಬರಿ ಮುಗೀತು.
ಹ್ಞೂ
2019ರಲ್ಲಿ ಒಬ್ರಿಗೆ ಇದನ್ನು DTP ಮಾಡಲಿಕ್ಕೆ ಕೊಟ್ಟೆ.
ಹ್ಞೂ
2019ರಿಂದ ಅವರು ಒಂದು ವರ್ಷ ಟೈಮ್ ತೊಗೊಂಡ್ರು, 2020ಕ್ಕೆ ಕೊಟ್ಟರು.
ಹ್ಞೂ
2020 ಆದಮೇಲೆ ಲಾಕ್ಡೌನ್, ಕರೋನಾ ಆಗೊಂದಷ್ಟು ಮತ್ತಷ್ಟು ಬರೆಯೋ ಕೆಲಸದಲ್ಲಿ ತೊಡಗಿಸ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಲಾಕ್ಡೌನ್ ಮುಗಿದ ಮೇಲೆ ಸತತವಾಗಿ ಇದನ್ನು ಲೋಕಾರ್ಪಣೆಗೊಳಿಸ್ಬೇಕು ಅಂತ ಪ್ರಯತ್ನ ಪಟ್ಟು ಪಟ್ಟು ಸೋಲ್ತಾ ಇದ್ದೆ.
ಹ್ಞೂ ಹ್ಞೂ
ಯಾಕೆ ಅಂದರೆ ಇದನ್ನು ತಗೊಂಡು ಯಾರಿಗೆ ತೊಗೊಂಡೋಗಿ ಕೊಟ್ಟರು ಓದೋರು, ಓದ್ಬಿಟ್ಟು ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಮಾಡಬಹುದು, ಒಳ್ಳೆ ಪುಸ್ತಕ ಆಗುತ್ತೆ ಅಂತ ಹೇಳೋರು.
ಹ್ಞೂ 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 ಹ್ಞೂ
ನಿಮ್ಮ ಪ್ರಕಾಶನದಲ್ಲೇ ಮಾಡಿ ಅಂತಂದರೆ ಈಗ ಸ್ವಲ್ಪ ಬ್ಯುಸಿ ಇದ್ದೀನಿ, ಈಗ ಒಂದಷ್ಟು ಪುಸ್ತಕಗಳಿದ್ದಾವೆ, ಯಾರೂ ಓದೋರಿಲ್ಲ ರೀ, ಯಾರು ತೊಗೊಂಡು ಓದ್ತಾರೆ ಪುಸ್ತಕಗಳು ಅಂತ ಹೇಳೋರು.
ಹಾಂ ಹಾಂ ಹೌದು.
ಆದರೂ ಏನೋ ಒಂದು ಆಸೆ, ಛಲ ನಿಲ್ಲಕ್ಕೆ ಆಗ್ತಾ ಇರಲಿಲ್ಲ. ಹೋಗ್ತಾರೇನೋ, ಟ್ರೈ ಮಾಡ್ತಾರೇನೋ, ಹೀಗೆ ಆಗ್ತಾ ಇದ್ದಾಗೆ ಡಾಕ್ಟರ್ ಮಾರುತಿ ಎಚ್ ಅಂತ, ಮಾರುತಿ ಎಚ್ ಅವರು ಒಂದು ದಿನ ಹೀಗೆ ಮಂಜುನಾಥ್ ಅನ್ನೋರು ಇದ್ದಾರೆ, ಅವ್ರ ಹತ್ರ ಮಾತಾಡು ಅಂತ ಕರ್ಕೊಂಡೋದ್ರು. ಅವ್ರಿಗೆ ನಾನು ಫಸ್ಟ್ ತೊಗೊಂಡೋಗಿ ಪುಸ್ತಕ ಕೊಟ್ಟೆ. ಸರ್, ಒಂದ್ಸಲಿ ಒಂದು ಕಾದಂಬರಿ ಬರ್ದಿದ್ದೀನಿ, ಹೇಗಿದೆ ಓದಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ. ಸರಿ ಆಯಿತು, ಓದ್ತೀನಿ ವಿನೋದ್ ಅಂದರು. ಈಸ್ಕೊಂಡ್ರು ಪುಸ್ತಕನ. ಈಸ್ಕೊಂಡು ಸ್ವಲ್ಪ ಅವ್ರ ಕೆಲಸದಿಂದ ಒಂದು 3 ತಿಂಗಳು ಸಮಯ ತಗೊಂಡು ಓದಿದ್ರು. ಓದಾದ್ಮೇಲೆ ತುಂಬ ಚೆನ್ನಾಗಿದೆ ಕಾದಂಬರಿನ ಅಂತ ಒಂದು ಅರ್ಧ 1 ಅವರ್ ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿದ್ಮೇಲೆ ಏನು ಮಾಡಬೇಕು ಅಂತಿದ್ದೀರಾ ಅಂದರು. ಸರ್, ಇದನ್ನು ರಿಲೀಸ್ ಮಾಡಬೇಕು, ಲೋಕಾರ್ಪಣೆ ಮಾಡಬೇಕು ಅಂತ ಇದ್ದೀನಿ, ಹೇಗೆ ಮಾಡಬೇಕು ಅಂದ್ಕೊಂಡಿದ್ರೆ ನಾನು ಯಾರಿಗಾದ್ರೂ ರೆಫರ್ ಮಾಡಲಾ ಅಂದರು. ಬೇರೆ ಯಾರಿಗೂ ರೆಫರ್ ಮಾಡಬೇಡಿ ಸರ್, ನಿಮ್ಮದೇ ಪ್ರಕಾಶನ ಇದೆಯಲ್ಲ, ಅಲ್ಲೇ ರಿಲೀಸ್ ಮಾಡೋಣ ಅಂತಂದೆ. ಅವರು ನಮ್ದು ಮುಚ್ಚೋಗೆ ಒಂದು 3 ವರ್ಷ ಆಗೋಗಿದೆ. ಕೋ ಪ್ರಕಾಶನ ಶುರು ಮಾಡಿ ಅವರು 3 ವರ್ಷ 4 ವರ್ಷ ಸ್ಟಾಪ್ ಮಾಡಿಬಿಟ್ಟಿದ್ರು, ಯಾವ ಪುಸ್ತಕನೂ ಮಾಡ್ತಾ ಇರಲಿಲ್ಲ. ಹೇಳ್ದೆ, ಸರ್ ನಿಮ್ಮ ಪ್ರಕಾಶನದಲ್ಲೇ ಮಾಡೋಣ. ಇಲ್ಲ ವಿನೋದ್, ನೀವು ಹೊಸಬರು ಬರೀತಾ ಇದ್ದೀರಾ, ಜನಕ್ಕೆ ರೀಚ್ ಆಗಬೇಕು ಅನ್ಕೋತಾ ಇದ್ದೀರಾ, ಈಗ ನಮ್ಮದು ಕ್ಲೋಸ್ ಆಗೋಗಿದೆ ಆಲ್ರೆಡಿ, ಹೇಗೆ ಮತ್ತೆ ರಿಓಪನ್ ಮಾಡೋದು? ಸರ್ ಇಲ್ಲ ಪರವಾಗಿಲ್ಲ, ನಿಮ್ದ್ರಲ್ಲೇ ಮಾಡೋಣ, ನಿಮ್ಮ ಪ್ರಕಾಶನದಲ್ಲೇ ಮಾಡೋಣ, ಏನಾಗುತ್ತೋ ಜೊತೆಗೆ ಇದು ಮಾಡೋಣ, ಫೇಸ್ ಮಾಡೋಣ ಅಂತ ಅಂತ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಅವ್ರ ಪ್ರಕಾಶನದಲ್ಲಿ ಮುದ್ರಣ ಆಯಿತು. ಆಗ ಸುಬ್ಬು ಸರ್ ಜೊತೆ ಮಾತಾಡ್ದು. ಪಾಪ ಅವ್ರದ್ದು ಸಹ 6 ವರ್ಷ ಜರ್ನಿ ಸರ್ ನನ್ನ ಜೊತೆ ಜರ್ನಿ ಮಾಡಿದ್ದಾರೆ ಸುಬ್ಬು ಹೊಲಿಯಾರ್ ಅಂತ. ಸುಬ್ಬು ಸರ್ ಕಾದಂಬರಿನ ಓದಿದ್ರು. ಕಾದಂಬರಿನ ಓದಿ ಅವರು ತುಂಬ ದೊಡ್ಡದಾಗಿ ಮಾಡಬೇಕು ಅಂತ ಜೊತೆ ಕೈ ಜೋಡಿಸಿದವರು. ಅವರು ಎಲ್ಲ ಆ್ಯಕ್ಚುಲಿ ಮುನ್ನುಡಿನ ಬೇರೆಯವ್ರ ಕಡೆ ಬರ್ಸೋಣ ಅಂತ ನಾನು ಅಂದ್ಕೊಂಡಿದ್ದೆ. ಹಾಗಾಗಿ ಸುಬ್ಬು ಸರ್ ಏನು ಮಾಡಿದ್ರು, ಎಲ್ಲ ಸಾಹಿತಿಗಳಿಗೂ ಫೋನ್ ಮಾಡಿದ್ರು. ಎಲ್ಲ ಸಾಹಿತಿಗಳು ಫೋನ್ ಮಾಡಿದ್ರು. ಅವರು ವೈಯಕ್ತಿಕ ಕಾರಣದಿಂದ ಬ್ಯುಸಿ ಇದ್ದೀನಿ, ಆಗಲ್ಲ ಈಗ ಅನ್ನೋ ಒಂದಷ್ಟು ಕಾರಣದಿಂದ ಪುಸ್ತಕನ ಓದ್ದೇನೆ ರಿಜೆಕ್ಟ್ ಮಾಡಿದ್ರು. ಆಗ ಪ್ರೊಫೆಸರ್ ಅರವಿಂದ್ ಮಾಲಗತ್ತಿ ಸರ್ಗೆ ಕಾಲ್ ಮಾಡಿದ್ರು. ಕಾಲ್ ಮಾಡಿ ಹೀಗೆ ನಮ್ಮ ಹುಡುಗಂದೊಂದು ಪುಸ್ತಕ ಇದೆ ಗುರುಗಳ, ಓದಬೇಕು ಅಂದ್ರು. ಕಳಿಸಿ ಅಂತಂದ್ರು. ಕಳಿಸಿ ಅಂದಾಗ ನಾನು ಪುಸ್ತಕನ ನೇರವಾಗಿ ಅವ್ರ ಮನೆಗೆ ತೊಗೊಂಡೋಗಿ ಕೊಟ್ಟೆ. ಕುತ್ಕೊಂಡು ಸುಮಾರು 2 ಅವರ್ ಮಾತಾಡಿದ್ದಾರೆ ಸರ್ ಪುಸ್ತಕದ ಬಗ್ಗೆ, ಪುಸ್ತಕದ ಏನು ಪ್ರೇರಣೆ, ಯಾಕೆ ಬರೆದ್ರೆ, ಏನು ಉದ್ದೇಶ, ಏನಿದೆ ಕೃತಿಲಿ, 2 ಅವರ್ ಮಾತಾಡಿದಾರೆ. ಅವಾಗ ನನಗನ್ನಿಸ್ತು, ನಾನು ಅನ್ಕೊಂಡಿದ್ದು ಬಹುಶಃ ತಪ್ಪೇನೋ, ಯಾಕೆ ಅಂದರೆ ತುಂಬ ಜನ ರಿಜೆಕ್ಟ್ ಮಾಡಿಬಿಟ್ಟಿದ್ರು, ನಾನು ಬರ್ದು ಕೊಡಲ್ಲ, ನಾನು ಬರ್ದು ಕೊಡಲ್ಲ ಅಂತ. ಅವರು ಒಂದೇ ಒಂದು ಫೋನ್ ಕಾಲ್ಗೆ ನನ್ನನ್ನು ಕರೆಸಿ ಕೂರಿಸಿ 2 ಅವರ್ ಮಾತಾಡಿದಾರಲ್ಲ. ಅವ್ರು ಯಾವುದೋ ಒಂದು ಬರೆಯೋದ್ರಲ್ಲಿ ಬರವಣಿಗೆಯಲ್ಲಿ ತುಂಬ ತೊಡ್ಕೊಂಡ್ಬಿಟ್ಟಿದ್ರು. 6 ತಿಂಗಳು ಫ್ರೀನೇ ಆಗಲ್ಲ ಅಂತ ಹೇಳ್ತಾ ಇದ್ರು. ಪಾಪ ಅಷ್ಟು ಒತ್ತಡದಲ್ಲಿ ಕುತ್ಕೊಂಡು ನನ್ನ ಕಾದಂಬರಿನ ಓದಿ ಬೆನ್ನುಡಿನ ಬರೆದು ಕೊಟ್ರು. ಆಮೇಲೆ ಎಲ್ಲರನ್ನೂ ಕೇಳಿ ಯಾರು ಆಗಲ್ಲ ಅಂದಾಗ ಸುಬ್ಬು ಸರ್ ಏನು ಮಾಡಿದ್ರು, ನೀವೇ ಬರ್ದು ಕೊಟ್ಬಿಡಿ ಮುನ್ನುಡಿ ಅಂತ ನಾನು ಕೇಳಿದೆ.
ಬಹಳ ಸೊಗಸಾಗಿ ಬರ್ದಿದ್ದಾರೆ.
ಹೌದು ಹೌದೌದು, ಅವ್ರ ಮುನ್ನುಡಿನ ಅವ್ರು ಬರೆದು ಕೊಟ್ಟರು. ಆ ಟೈಮಲ್ಲಿ ಅವ್ರಿಗೆ ಹುಷಾರಿಲ್ದಂಗೆ ಆಗೋಯ್ತು. ಸೊ ನಾವು ಪುಸ್ತಕ ರಿಲೀಸ್ ಡೇಟ್ ಅನೌನ್ಸ್ ಮಾಡಿಕೊಂಡು ಸುಬ್ಬು ಸರ್ ಹತ್ರ ಹೋದೋ, ಸರ್ ಪುಸ್ತಕ ರಿಲೀಸ್ ಮಾಡಬೇಕು ಅಂತ. ಆಸ್ಪತ್ರೆಯಲ್ಲಿ ಮಲಗಿದ್ರು. ಅವರು ನನ್ನಿಂದ ಏನಾದರೂ ಸಹಾಯ ಬೇಕಾ ಅಂತ ಕೇಳಿದ್ರು.
ಯಾರು ಕೇಳ್ತಾರೆ ಸರ್, ಪಾಪ ಆಸ್ಪತ್ರೆಯಲ್ಲಿ ಮಲಗಿರೋರು ಏನು ಸಹಾಯ ಆಗ್ಬೇಕು, ನನ್ನಿಂದ ಏನಾದ್ರು ಸಹಾಯ ಮಾಡಲ್ಲ, ನಾನು ಹಿಂಗೆ ಮಾಡ್ತೀನಿ, ನಾನು ಇದನ್ನು ಒಪ್ಕೊಳ್ತೀನಿ ಅಂದರು.
ಹಾಂ.
ನಾವೇನು ಬೇಡ ಸರ್, ನಿಮ್ಮ ಆಶೀರ್ವಾದ ಒಂದು ಸಾಕು, ಪುಸ್ತಕಕ್ಕೆ ಬನ್ನಿ ಅಂತ ಹೇಳಿ ತುಂಬ ಪ್ರೀತಿಯಿಂದ ಆಹ್ವಾನ ಮಾಡಿದ್ರು. ಸಹ ಅವರು ಸಹ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗಿ 3-4 ದಿನ ಆಗಿತ್ತಷ್ಟೇ, ನಮ್ಮ ಪುಸ್ತಕದ ಬಿಡುಗಡೆಗೆ ಬಂದಿದ್ದರು, ಭಾಗವಹಿಸಿದರು.
ಹ್ಞೂ ಹ್ಞೂ
ಹಾಗಾಗಿ ಸುಬ್ಬು ಹೊಲೆಯರ್ ಸರ್ಗೆ ಮತ್ತು ಪ್ರೊಫೆಸರ್ ಅರವಿಂದ್ ಮಾಲಗತ್ತಿ ಸರ್ಗೆ ತುಂಬ ಹೃದಯವಾದ ಧನ್ಯವಾದಗಳನ್ನ ಈ ಮೂಲಕ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಧಾರಿಣಿ ದೇವಿ ಮಾಲಗತ್ತಿ ಮೇಡಮ್ ಅವರು, ಅವ್ರಿಗೂ ಸಹ ಹೀಗೆ ಮೇಡಮ್ ಪುಸ್ತಕ ನೀವು ಲೋಕಾರ್ಪಣೆ ಮಾಡಬೇಕು ಅಂತ ಕೇಳ್ಕೊಂಡಾಗ ಸರಿ ಆಯಿತು ಬರ್ತೀವಿ ಅಂತಂದರು ಸರ್.
ಹ್ಞೂ
ಪುಸ್ತಕ ಬೇಕು ನನಗೆ, ನಾನು ಹಾಗೆ ಬಂದು ಮಾತಾಡೋಕ್ಕಾಗಲ್ಲ, ಪುಸ್ತಕ ಓದ್ಬಿಟ್ಟು ನಾನು ಬಂದು ಲೋಕಾರ್ಪಣೆ ಮಾಡ್ತೀನಿ ಅಂದರು.
ಮಾತಾಡ್ತಾರೆ.
ಪುಸ್ತಕನ ಇಸ್ಕೊಂಡು ಪುಸ್ತಕದಲ್ಲಿರೋ ಒಂದು ಪ್ರತಿಯೊಂದು ವಿಷಯನೂ ಓದಿ ಬಂದು ಬರೀ ಲೋಕಾರ್ಪಣೆ ಮಾಡೋದಲ್ಲದೆ ಪುಸ್ತಕದ ಬಗ್ಗೆ ಕೂರ್ತು ಮಾತಾಡಿದ್ರು ಸರ್.
ಹ್ಞೂ ಮಾತಾಡಿದ್ದಾರೆ.
ಪುಸ್ತಕದ ಬಗ್ಗೆ ತುಂಬ ಒಳ್ಳೊಳ್ಳೆ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು. ತುಂಬ ಖುಷಿಯಾಗೋಯ್ತು ನನಗೆ.
ಹ್ಞೂ
ನಾವು ಕೇಳಿದ್ದು ಮೇಡಮ್ ತುಂಬ ಬ್ಯುಸಿ ಇರ್ತಾರೆ ಅಂತ ಗೊತ್ತಿತ್ತು, ಹಾಗಾಗಿ ಬರೀ ಲೋಕಾರ್ಪಣೆ ಮಾಡಿಕೊಟ್ರೆ ಸಾಕು ಅಂತ ಕೇಳಿದ್ದು.
ಹ್ಞೂ
ಅವ್ರು ಪುಸ್ತಕ ಇಸ್ಕೊಂಡು ಪುಸ್ತಕನ ಓದಿ ಪುಸ್ತಕದೊಳಗಡೆ ಇರುವಂಥ ವಿಚಾರಗಳ ಬಗ್ಗೆ ಒಂದಷ್ಟು ಚರ್ಚೆ ಮಾಡಿದ್ರಲ್ಲ, ಬಹಳ ಖುಷಿಯಾಗೋಯ್ತು. ಅದ್ರ ಜೊತೆಗೆ ಡಾಕ್ಟರ್ ಶಿವಣ್ಣ, ಡಾಕ್ಟರ್ ರಾಜಣ್ಣ ಅವ್ರಿಗೂ ಸಹ ಈ ಮೂಲಕ ಕೃತಜ್ಞತೆಯನ್ನು ತಿಳಿಸ್ಬೇಕು. ಅದರೆಲ್ಲರಿಗಿಂತ ಜೊತೆಗೆ ಮಾರುತಿ ಹೆಚ್ಚಾಗಿರ್ಬೋದು ಮತ್ತು ಮಂಜುನಾಥ್ ಅಂತ.
ಹ್ಞೂ ಹ್ಞೂ
ಸೊ ಈ ಪುಸ್ತಕ ನನ್ನ ಕೈಲಿದೆ ಅನ್ನೋದಕ್ಕೆ ಕಾರಣ ಸರ್, ತುಂಬ ಜನ ಓದ್ತಾ ಇದ್ದಾರೆ, ತುಂಬ ಒಳ್ಳೊಳ್ಳೆ ರೆಸ್ಪಾನ್ಸ್ಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದಕ್ಕೆ ಕಾರಣನೇ ಮಂಜುನಾಥ್ ಅವರು.
ಹ್ಞೂ
ಅವ್ರನ್ನೆಲ್ಲರೂ ಸಹ ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಬೇಕು. ಮತ್ತು ಅವ್ರ ಸಹಕಾರ, ಪ್ರೋತ್ಸಾಹ ಈ ಕೃತಿ ಹೊರಗಡೆ ಬರೋಕ್ಕೆ ತುಂಬಾ ಇದೆ. ಮತ್ತು ಇವತ್ತಿಗೆ ಇಲ್ಲಿಗೆ ಸುಮಾರು 900ಕ್ಕೂ ಹೆಚ್ಚು ಕೃತಿಗಳು ಮಾರಾಟ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಸುಮಾರು 40 ಕೃತಿ ಏನಾದರೂ ಮಾರಾಟ ಆದರೆ ಎರಡನೇ ಮುದ್ರಣ ತೊಗೊಂಬರೋಣ ಅನ್ಕೋತಾ ಇದ್ವಿ, ಇದಕ್ಕೆಲ್ಲ ಮೂಲ ಕಾರಣ professor Malagatti sir, Dharanidevi Malagatti madam, Subbu Holeyar sir, doctor Shivanna, doctor Rajanna, Maruti H, ಕೋ ಪ್ರಕಾಶನದ ಸುರೇಶ್ ಅವರು ಹಾಗೂ ಮಂಜುನಾಥ್ ಸರ್, ಇವರೆಲ್ಲರೂ ಮುಖ್ಯ ಕಾರಣರಾಗ್ತಾರೆ.
ಪ್ರತಿಗಳು. ಹ್ಞೂ ಎರಡನೇ ಮುದ್ರಣ. ಹಾಂ ಹಾಂ.
ಮತ್ತು ನನ್ನ ಸ್ನೇಹಿತರು, ಇದಕ್ಕೆ ಸಹಕಾರ ಕೊಟ್ಟಂಥ ಸ್ನೇಹಿತರು, ಇವರೆಲ್ಲರೂ ಮುಖ್ಯ ಕಾರಣ ಆಗ್ತಾರೆ. ಸೊ ಖಂಡಿತವಾಗ್ಲೂ ನೆನೆಸ್ಕೊಳ್ಬೇಕು ಸರ್ ಇವ್ರನ್ನೆಲ್ಲ.
ಈ ಒಂದು ಟ್ರೆಕ್ಕಿಂಗ್ ಹೋಗ್ತೀವಿ ನಾವು, ಅಲ್ಲಿ ನಮಗೆ ಸವಾಲುಗಳು ಆದಷ್ಟು ಸಂತೋಷ.
ಹೌದು ಹೌದು
ಅಂದರೆ ಹತ್ತೋದಕ್ಕೆ ಕಷ್ಟವಾದ ಒಂದು ಪರ್ವತ ಆದರೆ ಆ ಚಾರಣದಲ್ಲಿ ಒಂದು ಮಜಾ ಇರುತ್ತೆ.
ಹೌದು
ನಿಮ್ಮ ಪುಸ್ತಕ ಓದಿದಾಗ ನನಗೆ ಈ ಒಂದು ಹೋಲಿಕೆ ಮಾಡಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ನೀವು ಇಲ್ಲಿ ಬಳಸಿರೋ ಭಾಷೆ ಇದೆಯಲ್ಲ, ಇದು ನೀವು ಪ್ರಯತ್ನಪೂರ್ವಕವಾಗಿ ಅದೇ ರೀತಿಯಲ್ಲಿ ಆಡು ಭಾಷೆಯಲ್ಲಿಯೇ ಬರಬೇಕು ಅಂತ ಹೇಳಿ ಅದನ್ನ ಅದೇ ರೀತಿಯಲ್ಲಿ ವಿವರಿಸ್ಕೊಂಡು ಹೋಗಿದ್ದೀರಿ.
ಹೌದು
ಓದುವಾಗ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಆದರೆ ಯಾವತ್ತೂ ಅಷ್ಟೇ, ಒಂದು ಕಥೆ ಕವನ ಯಾವುದಾದ್ರೂ ಅಷ್ಟೇ, ಒಂದು ಸಲ ಓದಿದ ತಕ್ಷಣವೇ ಅರ್ಥ ಆದರೆ ಅದು ಅಷ್ಟು ದೊಡ್ಡ ಕೃತಿ ಅಲ್ಲ ಅಂತ.
ಹೌದು ಹೌದು.
ಪದೇ ಪದೇ ನಮ್ಮನ್ನು ಕಾಡಬೇಕು, ಮತ್ತೆ ಮತ್ತೆ ಓದಿಸ್ಕೋಬೇಕು, ಈ ಸಾಲಿನಲ್ಲಿ ಏನಿದೆ, ಮತ್ತೆ ಮತ್ತೆ ಏನಿದೆ ಅಂತ ನಾವು ಅದ್ರ ಬಗ್ಗೆ ಹೋಗಬೇಕಾಗುತ್ತೆ. ಈ ಥರದ ಒಂದು ಭಾಷೆಯನ್ನು ಪ್ರಯೋಗ ಮಾಡೋದಕ್ಕೆ ನಿಮಗೆ ಏನು ಪ್ರೇರಣೆ?
ಈಗ ಸರ್, ನಾನು ಕೃತಿ ಬರೆಯೋಕ್ಕೆ ಶುರು ಮಾಡಿದಾಗ ಯಾವ ಕಾಲಘಟ್ಟದ ಕೃತಿ ಬರೀತಾ ಇದ್ದೀನಿ ಅಂತ ಯೋಚನೆ ಮಾಡಿದೆ.
ಹ್ಞೂ ಹ್ಞೂ
ಈಗ ಜಾನಕಿ ಅಜ್ಜಿಯಿಂದ ನಾನು ಕತೆ ಶುರು ಮಾಡ್ತಾ ಇರೋದ್ರಿಂದ ಜಾನಕಿಗೆ 2000 ಈ ಸಂದರ್ಭದಲ್ಲಿ ಎಷ್ಟು ವರ್ಷ ವಯಸ್ಸು, ಜಾನಕಿ ಅಮ್ಮಗೆ ಎಷ್ಟು ವರ್ಷ ವಯಸ್ಸು, ಜಾನಕಿ ಅಜ್ಜಿಗೆ ಎಷ್ಟು ವರ್ಷ ವಯಸ್ಸು, ಇದನ್ನು ನಾನು ಹಾಕ್ಕೊಂಡಾಗ ಸುಮಾರು ಆ ಕಾಲಘಟ್ಟದ ಮತ್ತು ಯಾವ ಪ್ರದೇಶದಲ್ಲಿ ಬರೀತಾ ಇದ್ದೀನಿ ಅನ್ನೋ ಒಂದು ಮಿತಿ ಇರುತ್ತೆ.
ಹೌದು. ಹ್ಞೂ ಎಷ್ಟು ವರ್ಷ? ಹ್ಞೂ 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 ಹ್ಞೂ
ನಾನು ಬೆಂಗಳೂರಲ್ಲಿರುವಂತಹ ಒಂದು ಹಳ್ಳಿನ ತಗೊಂಡು ಆ ಕಾಲಘಟ್ಟನ ಇಟ್ಕೊಂಡು ನಾನು ಬರೆಯೋಕ್ಕೆ ಶುರು ಮಾಡಿದಾಗ ಆ ಸಂದರ್ಭದಲ್ಲಿ ಬೆಂಗಳೂರಲ್ಲಿ ಹೇಗೆ ಮಾತಾಡ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಈಗ ತುಂಬ ಹಳ್ಳಿ, ಬೆಂಗಳೂರಲ್ಲಿರುವಂಥ ಹಳ್ಳಿ ಜನರು ಈ ಸ್ಲಾಂಗ್ನ ಯೂಸ್ ಮಾಡ್ತಾರೆ, ಬಳಸ್ತಾರೆ ಮಾತಾಡಬೇಕಾದಾಗ.
ಹ್ಞೂ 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 ಹ್ಞೂ
ಸಾಧ್ಯವಾದಷ್ಟು ತುಂಬ ಜನಕ್ಕೆ ಯೋಚನೆ ಮಾಡಿದಾಗ ಮತ್ತು ಸ್ವಲ್ಪ ನಿಂತು ಅವ್ರ ಮಾತನ್ನ ಗಮನಿಸಿದಾಗ ಮಾತ್ರ ಗೊತ್ತಾಗುತ್ತೆ ಆ ಸ್ಲಾಂಗು, ಇಲ್ಲಾಂದ್ರೆ ಗೊತ್ತಾಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗಿನ ಬೆಂಗಳೂರವರು ಎಲ್ಲ ಭಾಷೆನೂ ಮಿಕ್ಸ್ ಮಾಡಿ ಮಾತಾಡೋದ್ರಿಂದ ಆ ಸ್ಲಾಂಗ್ ಸೌಂಡ್ಸ್ ನಮ್ಗೆ ಗೊತ್ತಾಗೋದಿಲ್ಲ.
ಹೌದು.
ಯಾರು ತುಂಬ ಹಳೆ ಕಾಲದ ಅಜ್ಜಿದೀರು ಇರ್ತಾರೋ ಅವ್ರು ಮಾತಾಡಬೇಕಾದಾಗ ಗಮನಿಸಿದ್ರೆ ಆ ಸೌಂಡ್ ನಮಗೆ ಗೊತ್ತಾಗತ್ತೆ.
ಹ್ಞೂ ಹ್ಞೂ
ಅದೇ ಸೌಂಡಲ್ಲೇ ನನ್ನ ಕಾದಂಬರಿ ಬರೀಬೇಕು. ಆ ಕಾಲಘಟ್ಟದಿಂದ ಹೇಗೆ ಜಾನಕಿ ಬೆಳೀತಾ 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 ಬರ್ತಾಳೋ ಆ ಭಾಷೆ ಬದಲಾಗ್ತಾ ಹೋಗಬೇಕು.
ಹ್ಞೂ ಹ್ಞೂ
ಜಾನಕಿ ಬದಲಾದಾಗೆ ಭಾಷೆ ಬದಲಾದರೆ ಕಾದಂಬರಿಗೆ ಒಂದು ಕಳೆ ಇರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅದೇ ಭಾಷೆನೇ ಬಳಸ್ಕೊಂಡೆ ನಾನು. ನಮ್ಮ ಬೆಂಗಳೂರಿನ ಮೂಲ ಮಾತಾಡ್ತಾ ಇದ್ದಂಥ ಕನ್ನಡ ಭಾಷೆನ, ಪ್ರಾದೇಶಿಕ ಭಾಷೆನ ಬಳಸ್ಕೊಂಡೆ.
ಹ್ಞೂ
ತುಂಬ ಜನ ಬರೆದ ಆದ ಮೇಲೆ DTP ಮಾಡಕ್ಕೆ ಕೂಡ ಕೊಟ್ಟನಲ್ಲ, ಅಲ್ಲಿಂದ ಶುರುವಾಯಿತು. ಭಾಷೆ ತುಂಬ ಕಷ್ಟ, ಭಾಷೆ ಓದ್ಲಿಕ್ಕೆ ಕಷ್ಟ, ಬೇಗ ಅರ್ಥ ಆಗಲ್ಲ, ಒಂದು ಲೈನ್ಗೆ ಓದೋಕ್ಕೆ ಇನ್ನೊಂದು ಮತ್ತೆ ಹಿಂದೆ ಲೈನ್ಗೆ ಬರಬೇಕು ಅಂತ ಹೇಳಿದ ಮೇಲೆ ಸ್ವಲ್ಪ ನಾನು ಅವ್ರ ಮಾತು ಕರಗಿ ಸ್ವಲ್ಪ ಹೊಡಿಯೋಕ್ಕೆ ಶುರು ಮಾಡಿದೆ.
ಕಷ್ಟ, ಹ್ಞೂ ಹ್ಞೂ ಬರಬೇಕು. ಹ್ಞೂ ಹ್ಞೂ
ಹೊಡೆದ ಮೇಲೆ ಅನ್ನಿಸ್ತು, ನಾನು ಯಾಕೆ ಹೊಡಿಬೇಕು, ನನ್ನ ಭಾಷೆನ, ನಮ್ಮ ಪ್ರಾದೇಶಿಕ ಭಾಷೆನ ಬದಲಾವಣೆ ಮಾಡ್ಕೊಳ್ಳೋದು ಯಾಕೆ ಅಂತ ಅದೇ ಮೂಲ ಭಾಷೆನ ಮತ್ತೆ ತಗೊಂಡೋಗಿ ಹಾಗೇ ಕಾದಂಬರಿನ ಕ್ಯಾರಿ ಮಾಡ್ಕೊಂಡು ಬಂದಿದ್ದು.
ಹ್ಞೂ
ಸೊ ಈಗ ಬಹಳ ಖುಷಿ ಕೊಡುತ್ತೆ ಕಾದಂಬರಿನ ಇಟ್ಕೊಂಡು ಆ ಭಾಷೆಯಲ್ಲೇ ಓದೋಕ್ಕೆ ಬಹಳ ಖುಷಿ ಕೊಡುತ್ತೆ.
ಹ್ಞೂ
ಮತ್ತು ಇನ್ನೊಂದು, ಕೆಲವರು ಹೇಳ್ತಾರೆ ನಿರೂಪಣೆನ ಬರವಣಿಗೆ ಭಾಷೆಯಲ್ಲೇ ಮಾಡು, ಈ ಡೈಲಾಗ್ಸ್ಗಳನ್ನು ಏನು ಪ್ರಾದೇಶಿಕ ಭಾಷೆ ಆಡು ಭಾಷೆಯಲ್ಲಿ ಇದೆಯೋ ಅದೇ ಭಾಷೆಯಲ್ಲಿ ಕೊಡು ಅಂತ. ನಾನು ಹೇಳ್ದೆ, ನಿರೂಪಣೆನೂ ಸಹ ಆಡು ಭಾಷೆಯಲ್ಲೇ ಇರಬೇಕು, ಡೈಲಾಗ್ಸು ಆಡು ಭಾಷೆಯಲ್ಲೇ ಇರಬೇಕು.
ಹ್ಞೂ
ಇದೊಂದು ಹೊಸ ಥರ ಆಗೋಗ್ಲಿ, ಹೊಸ ಪ್ರಯೋಗ ಆಗೋಗ್ಲಿ ಅನ್ನೋ ಒಂದು ದೃಷ್ಟಿಕೋನದಿಂದ ನಾನು ಯಾರ ಮಾತಿಗೂ ಕಿವಿಗೊಡದೆ, ಯಾವುದಕ್ಕೂ ಬದಲಾಗದೆ ಇದೇ ಭಾಷೆಯಲ್ಲೇ ಕಾದಂಬರಿನ ಹೊರಗಡೆ ತಂದಿದ್ದು.
ಪ್ರಯೋಗ.
ಹಾಗಾಗಿ ಈಗ ಕಾದಂಬರಿನ ಇಟ್ಕೊಂಡು ಓದಬೇಕಾದಾಗ ತುಂಬ ಜನಕ್ಕೆ ಆ ಓದಬೇಕಾದಾಗಲೇ ಒಂದು ಫೀಲ್ ಕೊಡುತ್ತೆ, ಆ ಸೌಂಡಿಂಗ್ಸ್ದು ಫೀಲ್ ಕೊಡುತ್ತೆ.
ಹ್ಞೂ
ಸೊ ಹಾಗಾಗಿ ಬಹಳ ಖುಷಿ ಆಗುತ್ತೆ.
ನೀವು ಒಬ್ಬ ಬರಹಗಾರರಾಗಿ, ವಿದ್ಯಾವಂತರಾಗಿ, ನಾಟಕ, ಸಿನಿಮಾ, ಈ ಒಂದು ಅಭಿನಯ ಕ್ಷೇತ್ರ ಜೊತೆಗೆ ಅಲ್ಲಿನ ಬರವಣಿಗೆಯ ಕ್ಷೇತ್ರ, ಇದೆಲ್ಲದರಲ್ಲೂ ತೊಡಗಿಕೊಂಡಿರೋದ್ರಿಂದ ಒಂದು ರೀತಿಯಲ್ಲಿ ಚಿತ್ರರಂಗಕ್ಕೆ ಇವತ್ತು ಓದ್ಕೊಂಡವರು, ಬರ್ಕೊಂಡವರು ಅಂಥವ್ರು ಬರೋದ್ರಿಂದ ಒಂದು ಬದಲಾವಣೆ ಸಾಧ್ಯ.
ಹಾಂ ಸರ್,
ಇಲ್ಲದೇ ಇದ್ದರೆ ಏನಾಗುತ್ತೆ ಅಂದರೆ ಅದೇ ಚರುವಿತ ಚರುವಣ ವಿಚಾರಗಳನ್ನೇ ನಾವು ಕೇಳ್ತಾ ಇರಬೇಕಾಗುತ್ತೆ, ನೋಡ್ತಾ ಇರಬೇಕಾಗುತ್ತೆ.
ಹೌದು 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 ಹೌದು
ಈ ರೀತಿಯ ಒಂದು ಮಹತ್ವದ ಕಾದಂಬರಿಯನ್ನು ಬರೆದಿರುವ ನಿಮ್ಮಂಥವರು ಒಬ್ಬ ಕಲಾವಿದರಾಗಿ, ಒಬ್ಬ ನಿರ್ದೇಶಕರಾಗಿ, ಒಬ್ಬ ಬರಹಗಾರರಾಗಿ ಚಿತ್ರರಂಗಕ್ಕೆ ಬಂದರೆ ಚಿತ್ರರಂಗಕ್ಕೂ ಅದರಿಂದ ಸಾಕಷ್ಟು ಕೊಡುಗೆ ಸಿಗುತ್ತೆ.
ಹೌದು
ಜೊತೆಗೆ ಚಿತ್ರರಂಗದಲ್ಲಿ ತೊಡಗಿಕೊಂಡಿರುವ ನೀವು ಅಲ್ಲಿನ ಅನುಭವಗಳು ಇವೆಲ್ಲವನ್ನು ಸೇರಿಸಿ ಒಂದು ಈ ಬರವಣಿಗೆಯ ಕ್ಷೇತ್ರಕ್ಕೂ ಕೂಡ ಒಂದು ಹೊಸತನವನ್ನು ತರಬಹುದು ಅನ್ನುವ ಒಂದು ನಿರೀಕ್ಷೆಯೊಂದಿಗೆ ಈ ನಿಮ್ಮ ಕಾದಂಬರಿ ಈ ವರ್ಷ ತಾನೇ ಬಿಡುಗಡೆಯಾಗಿದೆ.
ಹೌದು ಹೌದು ಸರ್, ಹೌದು.
ಇದು ಯಶಸ್ಸನ್ನು ಕಾಣಲಿ, ಓದುಗರನ್ನು ತಲುಪಲಿ, ಬೇರೆ ಬೇರೆ ರೂಪದಲ್ಲಿ ಜನರ ಮುಂದೆ ಬರುವಂಥ ಒಂದು ಪ್ರಯತ್ನ ನಡೀಲಿ. ಇನ್ನು ಮುಂದೆ ನೀವು ಏನು ಬರಿಬೇಕು ಅಂತ ಇದ್ದೀರಾ ಅದು ಕೂಡ ಯಶಸ್ವಿಯಾಗಲಿ ಅಂತ ಹಾರೈಸಿ ನಿಮಗೆ ಧನ್ಯವಾದಗಳನ್ನು ಹೇಳ್ತೀನಿ.
Thank you sir, thank you sir.